ಟೈಲರಿಂಗ್ನಲ್ಲಿ ನಾವು ಯಾವ ರೀತಿಯಾಗಿ ಕಸ್ಟಮರನ್ನು ಹೆಚ್ಚು ಮಾಡಿಕೊಳ್ಳೋದು ಅನ್ನೋದನ್ನು ನಾವು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಇದು ಹತ್ತು ಟಿಪ್ ಫಾಲೋ ಮಾಡೋದ್ರ ಮೂಲಕ ನಾವು ಟೈಲರಿಂಗ್ನಲ್ಲಿ ಕಸ್ಟಮರನ್ನು ಹೆಚ್ಚು ಮಾಡ್ಕೊಳ್ಳೋದು ಮಾಡ್ಕೊಳ್ಬೋದು. ನಾನು ಯಾವ್ಯಾವ ರೀತಿ ಟಿಪ್ಪನ್ನು ಫಾಲೋ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಅಳತೆ ಬ್ಲೌಸನ್ನು ಇಟ್ಟು ಕಟ್ ಮಾಡ್ತಾ ಇದ್ದೀನಿ, ಅದನ್ನು ನೀವು ನೋಡ್ತಾ ಇರಿ. ನಾನಿಲ್ಲಿ ಯಾವ್ಯಾವ ರೀತಿ ಟಿಪ್ಪನ್ನು ಫಾಲೋ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲಿಗೆ ನಾವಿಲ್ಲಿ ಮೊದಲು ಫಸ್ಟ್ ಟಿಪ್ ಏನದಂದರೆ, ಕಸ್ಟಮರ್ ಬಟ್ಟೆ ಕೊಡ್ಲಿಕ್ಕೆ ಬರ್ತಾರಲ್ಲ, ಕಸ್ಟಮರ್ ಬಟ್ಟೆ ಕೊಡ್ಲಿಕ್ಕೆ ಬಂದಾಗ ಅವ್ರ ಹತ್ರ ನಾವು ಚೆನ್ನಾಗಿ ಮಾತನಾಡಬೇಕು. ಯಾವಾಗಲೂ ಮೊದಲನೇ ಟಿಪ್ ಇದು, ಕಸ್ಟಮರ್ ಬಟ್ಟೆ ಕೊಡ್ಲಿಕ್ಕೆ ಬಂದು ಯಾರೇ ಬರಲಿ, ಅವರು ನಮಗೆ ಗೊತ್ತಿರಲಿ ಗೊತ್ತಿಲ್ಲದೇ ಇರಲಿ ಅಥವಾ ಯಾರೇ ಆಗಿರಲಿ, ಅವರು ಹೊಸಬರಾಗಿರಲು ಸಹ ನಾವು ಅವ್ರ ಹತ್ರ ಚೆನ್ನಾಗಿ ಮಾತನಾಡಬೇಕು. ಮೊದಲನೇದಾಗಿ ಅವರು ಅವರಿಗೆ ಅಕಸ್ಮಾತ್ ಗೊತ್ತಿಲ್ಲ ಅಂದರೆ, ಅವರು ತಂದಿರೋ ಬಟ್ಟೆ ಬಗ್ಗೆ ನಾಲೆಜ್ ಇಲ್ಲ ಅಂದರೆ, ಯಾವುದಾದ್ರೂ ಬಟ್ಟೆ ತಂದು ಇದಕ್ಕೆ ಪ್ಯಾಚ್ ವರ್ಕ್ ಮಾಡಿ, ಅದು ಇದಕ್ಕೆ ವರ್ಕ್ ಮಾಡಿ ಅಂತ ಹೇಳಿದಾಗ ನಮಗೆ ಕೆಲವೊಂದು ಬಟ್ಟೆಗೆ ಈ ರೀತಿ ಅದು ಸೂಟ್ ಆಗಲ್ಲ ಅಂತ ಅನ್ಸು ಗೊತ್ತಿದ್ದರೆ ನಾವು ಅದನ್ನು ನಮಗೆ ತಿಳಿದನ್ನು ಅವರಿಗೆ ಹೇಳಬೇಕು, ಇದು ಈ ರೀತಿ ಆಗ್ತದೆ ಅಂತ ಹೇಳಬೇಕು. ಕೆಲವು ಬಟ್ಟೆ ಒಡಿತದೆ ಅಂದರೆ ಬಿಂಚ್ಕೊಳ್ತದಲ್ಲ, ದಾರ ದಾರ ಎಲ್ಲ ಬಿಟ್ಕೊಳ್ತದಲ್ಲ, ಆ ರೀತಿ ಬಟ್ಟೆ ತಂದಾಗೆಲ್ಲ ಅವ್ರಿಗೆ ಕಟ್ ವರ್ಕೆಲ್ಲ ಕೇಳಿದ್ರೆ ಇದು ಈ ರೀತಿ ಆಗ್ತದೆ ಅಂತ ಅವರಿಗೆ ಮುಂಚೆನೇ ಹೇಳಿರ್ಬೇಕು. ಯಾಕಂದರೆ ಕಟ್ ವರ್ಕ್ ಮಾಡಿದ ನಂತರ ಸಹ ಮತ್ತೆ ಬಿಂಚ್ಕೊಂಡ್ರೆ ಅವರು ಹೇಳ್ತಾರಲ್ಲ, ಹಾಗಾಗಿ ಅವರಿಗೆ ಮುಂಚೆನೇ ತಿಳಿಸಿ ಹೇಳಬೇಕು. ಇದು ನಾವು ಕಸ್ಟಮರ್ ಹತ್ರ ಚೆನ್ನಾಗಿ ಮಾತನಾಡಿ ಅದನ್ನು ಬಗ್ಗೆ ತಿಳಿಸಿ ಹೇಳಬೇಕು. ಮೊದಲನೇ ಟಿಪ್ಪು ಇದನ್ನು ಮಾಡಲೇಬೇಕು ನೀವು. ಇದು ಮಾಡೋದ್ರಿಂದನೂ ಸಹ ನಮಗೆ ಕಸ್ಟಮರ್ ಅನ್ನೋದು ಇಂಪ್ರೂವ್ ಆಗ್ತಾರೆ. ಯಾಕಂದರೆ ಅವ್ರಿಗೆ ತಿಳಿದ ನಾಲೆಜನ್ನು ಕೆಲವರಿಗೆ ಗೊತ್ತಿರೋದೇ ಇಲ್ಲ ನಾಲೆಜ್, ಆ ಥರ ನಾವು ಹೇಳಿದ್ರೆ ಅವರಿಗೆ ಅವಾಗ ಅವರು ತಿಳ್ಕೊಂಡು ಹೇಳ್ತಾರೆ. ಯಾಕಂದರೆ ಹೊಸಬ್ರು ಸಹ ಕೆಲವೊಂದು ಸಲ ಹುಡುಗಿಯರಿರ್ಬೋದು ಅಥವಾ ಯಾರಾದರೂ ಒಂದು ಏಜ್ ಆದವರು, ಅವ್ರಿಗೆ ಗೊತ್ತಿಲ್ಲದೆ ಇದ್ದರೆ ನಾವು ತಿಳಿಸಿ ಹೇಳಿದ್ರೆ ಅವರು ಅರ್ಥ ಮಾಡಿಕೊಂಡು ಹೇಳ್ತಾರೆ. ಇದನ್ನು ಮೊದಲನೇ ಟಿಪ್ಪು. ಆನಂತರ ಅಕಸ್ಮಾತ್ ಎರಡನೇ ಟಿಪ್ ಏನಂದರೆ, ಅವರು ಬಟ್ಟೆ ಸ್ಟಿಚಿಂಗ್ ಮಾಡ್ಲಿಕ್ಕೆ ಕೊಡ್ಲಿಕ್ಕೆ ಬಂದಾಗ ಸ್ವಲ್ಪ ಏನಾದರೂ ಒಂದು ಅಲ್ಟ್ರೇಷನ್ ತಂದರೆ ಬಟ್ಟೆನ, ಅದನ್ನು ನೀವು ಬೇಜಾರು ಮಾಡ್ಕೊಳ್ದಂತೆ ಮಾಡಿಕೊಡ್ಬೇಕು. ಇದರಿಂದನೂ ಸಹ ನಿಮಗೆ ಕಸ್ಟಮರ್ ಅನ್ನೋದು ಇಂಪ್ರೂವ್ ಆಗ್ತಾರೆ. ಯಾಕಂದರೆ ನಾವು ಅವರು ಅವ್ರದ್ದಲ್ಲಿ ಹೋದರೆ ಅವ್ರು ಇದೊಂದು ಸ್ಟಿಚ್ ಹಾಕ್ಕೊಡ್ತಾರೆ, ಅದಕ್ಕೇನು ಅಮೌಂಟೇ ತಗೊಳ್ಳೋದಿಲ್ಲ ಅವರು ಅಂದ್ಕೊಂಡು ನಮ್ಮ ಹತ್ರನೇ ಬರ್ತಾರೆ. ಇದೊಂದು ಸಹ ನಾವು ಫಾಲೋ ಮಾಡಬೇಕು. ಈ ಚಿಕ್ಕ ಪುಟ್ಟ ಸ್ಟಿಚ್ ಹಾಕಿದಾಗೆಲ್ಲ ನಾವು ಅದಕ್ಕೆ ಅಮೌಂಟನ್ನೆಲ್ಲ ತಗೊಳ್ಬಾರ್ದು. ಮತ್ತು ಇನ್ನು ಈಗ ಟೈಲರಿಂಗ್ ಅನ್ನೋದು ಎಲ್ಲ ಕಡೆಗೂ ಎಲ್ಲ ಹತ್ರನೂ ಮಾಡ್ತಾನೆ ಇರ್ತಾರೆ. ನಾವು ಸ್ಟಿಚಿಂಗ್ ಮಾಡ್ತಂದ್ರೆ ನಮ್ಮ ಕಡೆಯೂ ಒಂದು ಎರಡು ಮೂರು ದಿನ ಅಂತೂ ಟೈಲರಿಂಗ್ ಇದ್ದೇ ಇರ್ತಾರೆ. ಅಂಥ ಟೈಲರ್ಗಳೆಲ್ಲ ಇರುವಾಗ ನಾವೇನು ಮಾಡಬೇಕು ಅಂದರೆ, ಅವು ಉಳ್ದಕ್ಕಿಂತ ಉಳಿದ ಟೈಲರ್ಗಳಿಗಿಂತ ಒಂದು ಐದರಿಂದನೋ ಐದು ರೂಪಾಯಿನೋ ಅಥವಾ ಒಂದು ಹತ್ತು ರೂಪಾಯಿನೋ ಕಡಿಮೆ ತಗೊಳ್ಳೋದ್ರಿಂದನೂ ಸಹ ನಾವು ಕಸ್ಟಮರನ್ನು ಇಂಪ್ರೂವ್ ಮಾಡಿ <coughs> ಕಸ್ಟಮರ್ ಜಾಸ್ತಿ ಬರೋ ಥರ ನೋಡ್ಕೊಳ್ಬೋದು. ಈ ರೀತಿಯೂ ಅಂದರೆ ಉಳಿದ ಟೈಲರ್ಗಿಂತ ನಾವು ಒಂದು ಐದರಿಂದ ಹತ್ತು ರೂಪಾಯಿ ಕಡಿಮೆ ತಗೊಳ್ಬೇಕು. ಇದು ಮೂರನೇ ಟಿಪ್ಪು. ಈ ಟಿಪ್ ಫಾಲೋ ಮಾಡೋದ್ರಿಂದ ಸಹ ಜನ ಎಲ್ಲಿ ಅಮೌಂಟ್ ಕಡಿಮೆ ಇದೆಯಲ್ಲ ಅಲ್ಲಿ ಬರಲಿಕ್ಕೆ ಹೆಚ್ಚಾಗಿ ಬರ್ತಾರೆ. ಈ ಇದನ್ನು ಸಹ ಫಾಲೋ ಮಾಡಬೇಕು. ಆನಂತರ ಅವರು ಈಗ ನಾ ಫೋರ್ತ್ ಟಿಪ್ ಏನು ಅಂದರೆ, ಈಗ ಅವರು ಬಟ್ಟೆ ಕೊಟ್ಟಿರ್ತಾರಲ್ಲ, ಅವ್ರು ಹೇಳಿದ ಟೈಮಿಗೆ ಆದಷ್ಟು ನಾವು ಕೊಡಬೇಕು. ಅವ್ರು ಯಾವ ಟೈಮಿಗೆ ಕೇಳಿರ್ತಾರಲ್ಲ ಆ ಟೈಮಿಗೆ ಆದಷ್ಟು ಕೊಡಬೇಕು. ನನಗೆ ಇವತ್ತು ಆಗಲಿಲ್ಲ ಅಂದ್ಕೊಂಡು ಅವ್ರು ಬಂದು ಬಂದು ವಾಪಸ್ ಹೋಗೋ ಥರ ಮಾಡಬಾರ್ದು. ಆ ರೀತಿ ಮಾಡೋದ್ರಿಂದನೂ ಸಹ ಕಸ್ಟಮರ್ ಅನ್ನೋದು ನಮಗೆ ಕಳ್ಕೊಳ್ತಾರೆ, ನಾವು ಕಳ್ಕೊಳ್ಬೇಕಾಗತ್ತೆ. ಅವ್ರು ಬಂದ ಟೈಮಿಗೆ ನಾವು ಬಟ್ಟೆ ಕೊಡೋದ್ರಿಂದ ಸ್ಟಿಚಿಂಗ್ ಆಗಿ ನೀಟಾಗಿ ರೆಡಿ ಇದ್ದರೆ ಆವಾಗ ಅವರಿಗೆ ಅನ್ನಿಸ್ತದೆ ಇವ್ರು ಬೇಗ ಮಾಡಿ ಕೊಡ್ತಾರೆ ಅಂದು ಅವರು ಬರೋದ್ರ ಜೊತೆಗೆ ಉಳಿದವರಿಗೂ ಪರಿಚಯಸ್ಥರಿಗೂ ಅವ್ರ ಸಂಬಂಧಿಕರಿಗೂ ಹೇಳಿ ಅವ್ರು ಇನ್ನೂ ಬಟ್ಟೆನ ತೊಗೊಂಬರ್ತಾರೆ. ಇದು ಇದು ನಾಲ್ಕನೇ ಟಿಪ್ಪು. ಈ ಟಿಪ್ಪನ್ನು ಸಹ ನೀವು ಫಾಲೋ ಮಾಡಬೇಕು. ಈ ಐದನೇ ಟಿಪ್ ಏನಂದರೆ, ಈಗ ಒಂದು ಅವರು ಯಾವಾಗಲೂ ನಮ್ಮ ಹತ್ರ ಸ್ಟಿಚ್ ಮಾಡ್ತಾರೆ ಅಂದ್ಕೊಳ್ಳಿ, ಅವತ್ತು ಒಂದಿನ ಅವರಿಗೆ ಅರ್ಜೆಂಟ್ ಬಟ್ಟೆ ಬೇಕಾಗತ್ತೆ. ಆ ಟೈಮಿಗೆ ನಾವು ಅರ್ಜೆಂಟ್ ಬಟ್ಟೆ ಸ್ಟಿಚ್ ಮಾಡಿಕೊಡುವಾಗ ಅವರಿಗೆ ಜಾಸ್ತಿ ಅಮೌಂಟನ್ನು ತೆಗೆದುಕೊಳ್ಬಾರದು. ಜಾಸ್ತಿ ಅಮೌಂಟ್ ತೆಗೆದುಕೊಳ್ಳದಂತೆ ಸ್ಟಿಚ್ ಮಾಡಿಕೊಟ್ರೆ ಅವ್ರು ಅಂದ್ಕೊತಾರೆ ಇವ್ರು ಯಾವಾಗಲೂ ನಮಗೆ ಕಾಯಂ ಸ್ಟಿಚ್ ಮಾಡಿಕೊಡೋರು ಮತ್ತು ಬೇಗನೂ ಸಹ ಸ್ಟಿಚ್ ಮಾಡಿ ಕೊಡ್ತಾರೆ ಅಂದ್ಕೊಂಡವರು ಕಾಯಂ ನಮ್ಮ ಹತ್ರನೇ ಬಟ್ಟೆ ತಂದು ಸ್ಟಿಚ್ಗೆ ಸ್ಟಿಚಿಂಗಿಗೆ ಹಾಕ್ತಾರೆ. ಇನ್ನೇನು ಅವ್ರು ಅರ್ಜೆಂಟಾಗಿ ಒನ್ ಡೇದಲ್ಲೆಲ್ಲ ಕೇಳ್ತಾರಲ್ಲ, ಆವಾಗೇನಾದರೂ ಸ್ವಲ್ಪ ನೀವು ಅಮೌಂಟನ್ನು ಹೆಚ್ಚಿಗೆ ಮಾಡ್ಕೊಳ್ಬೋದು. ಒಂದು ನಾಲ್ಕು ದಿನ, ಐದು ದಿನ ಅಥವಾ ಒಂದು ವಾರ ಇರುವಾಗ ಕೊಟ್ಟರಲ್ಲ ಅವರಿಗೆ ಅಮೌಂಟನ್ನು ಜಾಸ್ತಿ ಮಾಡಲೇಬಾರ್ದು. ಇದರಿಂದನೂ ಸಹ ನಿಮಗೆ ಕಸ್ಟಮರ್ ಅನ್ನೋದು ಹೆಚ್ಚಿಗೆ ಬರ್ತಾರೆ. ನೀವು ಅರ್ಜೆಂಟ್ ಸಹ ಸ್ಟಿಚ್ ಮಾಡಿಕೊಡೋದ್ರಿಂದ ಕಸ್ಟಮರ್ ಹೆಚ್ಚಿಗೆ ಬರ್ತಾರೆ. ಆರನೇ ಟಿಪ್ ಏನಂದರೆ, ನೀವು ಆದಷ್ಟು ಬಟ್ಟೆ ಹೊಲಿಯುವಾಗ ಅದರ ಫಿನಿಶಿಂಗ್ ಕಡೆ ಗಮನ ಕೊಡಲೇಬೇಕು. ಆರನೇ ಟಿಪ್ಪು, ಫಿನಿಶಿಂಗ್ ಕಡೆಗೆ ಆದಷ್ಟು ಗಮನ ಕೊಡಬೇಕಾಗತ್ತೆ. ನೀವು ಆದಷ್ಟು ಬಟ್ಟೆ ಫಿನಿಶಿಂಗ್ ಕಡೆಗೆ ಆದಷ್ಟು ಗಮನ ಕೊಡಬೇಕಾಗತ್ತೆ. ನಾವೀಗ ಮುದುಡ್ಕೊಂಡಿರುವಂಥ ಬಟ್ಟೆನೆಲ್ಲ ಹಾಗೆ ಹಾಗೆ ಕೊಡಬಾರ್ದು ಅವರಿಗೆ. ಫಿನಿಶಿಂಗ್ ಆದಷ್ಟು ನೀಟ್ ಫಿನಿಶಿಂಗ್ ಕೊಡೋದ್ರ ಬಗ್ಗೆ ಗಮನ ಕೊಡಬೇಕು. ಸೆವೆಂತ್, ಫಿನಿಶಿಂಗನ್ನು ಯಾವ ರೀತಿ ಕೊಡಬೇಕು ನಾವು ಅನ್ನೋದಾದರೆ, ಈಗ ಲೈನಿಂಗ್ ಬಟ್ಟೆ ಕಟ್ ಮಾಡಿ, ಈಗ ಮೇನ್ ಫ್ಯಾಬ್ರಿಕ್ ಮತ್ತು ಲೈನಿಂಗ್ ಬಟ್ಟೆ ಕಟ್ ಮಾಡುವಾಗ ಕಟಿಂಗ್ ಮಾಡೋ ಮುಂಚೆನೇ ಒಂದು ಸಲ ಐರನನ್ನು ಮಾಡ್ಕೊಳ್ಬೇಕು. ಐರನ್ ಮಾಡಿ ಕಟಿಂಗ್ ಮಾಡೋದ್ರಿಂದ ಬಟ್ಟೆ ನೀಟಾಗಿ ಕಾಣಿಸುತ್ತೆ, ಸ್ಟಿಚಿಂಗು ಸಹ ಅಷ್ಟು ನೀಟ್ ಬರುತ್ತೆ. ನಮಗೆ ಸ್ಟಿಚಿಂಗ್ ಮಾಡುವಾಗಲೂ ತುಂಬ ಖುಷಿಯಾಗುತ್ತೆ ನೀಟಾಗಿದ್ದರೆ. ಇವಾಗ ಕಟಿಂಗ್ ಮಾಡಿ ಎತ್ತಿಟ್ಟ ನಂತರನೂ ಸಹ ನಾವು ಆವಾಗಿಂದಾಗೆ ಐರನ್ ಮಾಡಿ ಕಟ್ ಮಾಡಿ ಸ್ಟಿಚ್ ಮಾಡ್ತೀವಿ ಅಂದರೆ ಮತ್ತೆ ಐರನ್ ಮಾಡೋದು ಬೇಡ. ಅಥವಾ ಎತ್ತಿಟ್ಟಿದ್ದೀನಿ ಆಮೇಲೆ ಸ್ಟಿಚ್ ಮಾಡ್ತೀನಿ ಫೋಲ್ಡ್ ಮಾಡಿಟ್ಟಿದ್ರೆ ಮತ್ತೆ ಸ್ಟಿಚಿಂಗಿಗೆ ಕೊಳ್ಳೋ ಮುಂಚೆ ಒಂದು ಸಲ ಐರನ್ ಮಾಡಿಕೊಂಡ್ರೆ ಬ್ಲೌಸ್ ಅನ್ನೋದು ನೀಟ್ ಫಿನಿಶಿಂಗ್ ಬರುತ್ತೆ. ಅದರಿಂದನೂ ಸಹ ಕಸ್ಟಮರನ್ನು, ಅಂದರೆ ಸ್ಟಿಚಿಂಗ್ ನೀಟಾಗಿದ್ದರೆ ಅಥವಾ ಫಿನಿಶಿಂಗ್ ನೀಟಾಗಿದ್ದರೆ ನಮಗೆ ಕಸ್ಟಮರನ್ನು ಹೆಚ್ಚಿಗೆ ಮಾಡ್ಕೊಳ್ಳೋ ಮಾಡ್ಕೊಳ್ಬೋದು ನಾವು ಈ ರೀತಿಯಿಂದನೂ ಸಹ. ಒಂದು ವೇಳೆ ನಾವೇನಾದರೂ ಸ್ಟಿಚ್ ಮಾಡಬೇಕಾದ್ರೆ, ಇದು ಏಯ್ತ್ ಟಿಪ್ ಬಂದು, ನಾವೇನಾದರೂ ಬಟ್ಟೆ ಸ್ಟಿಚ್ ಮಾಡಬೇಕಾದ್ರೆ ಕೆಲವೊಂದು ಸಲ ಏನಾದರೂ ಒಂದು ಸ್ಟಿಚ್ ಆ ಕಡೆ ಈ ಕಡೆ ಆಯಿತು ಅಂತ ನಮಗೆ ಗೊತ್ತಾಗತ್ತಲ್ಲ ಯಾವ ರೀತಿ ಆಗುತ್ತೆ. ಹೋಗಲಿ ಬಿಡು, ನಾನೀಗ ಅರ್ಜೆಂಟಲ್ಲಿದ್ದೀನಿ, ಹೀಗೆ ಸ್ಟಿಚ್ ಮಾಡಿ ಕೊಟ್ಬಿಡುವ ಅನ್ನೋದ್ರ ಬದಲು ನಾವು ಅದನ್ನು ಬಿಚ್ಚಿ ನೀಟಾಗಿ ರೆಡಿ ಮಾಡಿ ಕೊಡಬೇಕಾಗತ್ತೆ. ಆ ರೀತಿ ನೀಟಾಗಿ ರೆಡಿ ಮಾಡಿಕೊಡೋದ್ರಿಂದನೂ ಸಹ ನಮಗೆ ಅಂದರೆ ಬ್ಲೌಸ್ ಫಿನಿಶಿಂಗ್ ತುಂಬ ನೀಟ್ ಕಾಣುತ್ತಲ್ಲ, ಅದರಿಂದನೂ ಸಹ ನಮಗೆ ಕಸ್ಟಮರ್ ಅನ್ನೋದು ಹೆಚ್ಚಾಗ್ತದೆ. ಒಂಬತ್ತನೇದು ಏನಂದರೆ, ಕೆಲವು ಬ್ಲೌಸಿಗೆ ಡಿಸೈನ್ ಎಲ್ಲ ಮಾಡಬೇಕಾಗತ್ತೆ. ನೀವು ಕ್ಯಾನ್ವಾಸನ್ನೆಲ್ಲ ಬಳಸಿದಂತೆ ಡಿಸೈನ್ ಮಾಡಬಾರ್ದು. ಆದಷ್ಟು ಕ್ಯಾನ್ವಾಸನನ್ನು ಬಳಸಿ ಡಿಸೈನ್ ಮಾಡಿ ಫಿನಿಶಿಂಗ್ ಅನ್ನೋದು ಇದು ಸಹ ಡಿಸೈನೆಲ್ಲ ಫಿ ಕ್ಯಾನ್ವಾಸ್ ಕೊಟ್ಟೋದ್ರಿಂದ ಇದು ಫಿನಿಶಿಂಗ್ ಅನ್ನೋದು ನೀಟ್ ಬರುತ್ತೆ. ಇದರಿಂದನೂ ಸಹ ಡಿಸೈನ್ ಎಲ್ಲ ಚೆನ್ನಾಗಿ ಕಂಡ್ರೆ ಅವ್ರು ಹಾಕ್ಕೊಂಡಾಗ ಮತ್ತೊಬ್ಬರು ಕೇಳ್ತಾರೆ, ಎಷ್ಟು ಚೆನ್ನಾಗಾಗಿದೆ ಬ್ಲೌಸ್ ಹೊಲ್ದಿರೋದು, ಎಲ್ಲಿ, ನಮಗೂ ಸ್ವಲ್ಪ ಸ್ಟಿಚಿಂಗ್ ಮಾಡಿಸಿ ಕೊಡಿ ಅಂತಲೂ ಕೇಳ್ತಾರೆ. ಅದರಿಂದನೂ ಸಹ ನೀವು ಕಸ್ಟಮರನ್ನು ಇಂಪ್ರೂವ್ ಮಾಡ್ಕೊಳ್ಬೋದು ಈ ರೀತಿಯೂ ಸಹ ಮಾಡೋದ್ರಿಂದನೂ. ಆನಂತರ ಹತ್ತನೇ ಟಿಪ್ ಏನು ಅಂದರೆ, ಸೇಮ್ ಕಲರ್ ದಾರ, same colour fall, same colour lining, ಇವು ಮೂರನ್ನು ಆದಷ್ಟು ಸೇಮ್ ಕಲರಾಗಿ ಬಳಸಬೇಕು. ಒಂದು ವೇಳೆ ಅವ್ರು ತಂದು ಕೊಟ್ಟಿಲ್ಲ ಅಂದರೆ ನಾವೇ ಹಾಕಬೇಕು ಅಂದಾಗ ಆದಷ್ಟು ನಾವು ಅದನ್ನು ಸೇಮ್ ಕಲರ್ ತಂದು ತಂದು ಕಟ್ ಮಾಡಿ ಸ್ಟಿಚ್ ಮಾಡಬೇಕು. ಒಂದು ವೇಳೆ ಅರ್ಜೆಂಟ್ ಕೇಳಿದ್ರು ಅವರು, ಅರ್ಜೆಂಟ್ ಕೇಳಿದಾಗ ಈ ರೀತಿ ನಮಗೆ ಬೇಗನೆ ಬೇಕು ಅಂತ ಕೇಳಿದಾಗ ನಮ್ಮ ಹತ್ರ ಸೇಮ್ ಇರೋದಿಲ್ಲ. ಅವಾಗ ಏನು ಮಾಡಬೇಕು, ಸಿಟಿಲಿದ್ದರೆ ಅವರಿಗೆ ಹಾಗೆ ಸಂಜೆನೇ ಹೋಗಿ ತರ್ಬೋದು, ಬೆಳಿಗ್ಗೆ ಕೊಟ್ಟರು ಸಂಜೆ ತರ್ಬೋದು, ಸಂಜೆ ಕೊಟ್ಟರೆ ಸಂಜೆನೇ ಹೋಗಿ ತರುವಂಥದ್ದು ಕೆಪಾಸಿಟಿ ಇರುತ್ತೆ ಅಲ್ಲಿ. ಅಂದರೆ ಸಿಟಿಲಿ ಹತ್ರನೇ ಇರುತ್ತೆ, ತಂದು ಕೊಡ್ಬೋದು. ಆದರೆ ನಮ್ಮಂಥವ್ರು ಹಳ್ಳಿಯಲ್ಲಿರೋರಿಗೆ ತುಂಬ ಕಷ್ಟ ಆಗುತ್ತೆ. ಇವತ್ತೇ ಕೊಟ್ಟು ಸಂಜೆ ಸಾಯಂಕಾಲ ಕೊಡಿ ಅಥವಾ ನಾಳೆ ಕೊಡಿ ಅಂದ್ರೂ ಸ್ವಲ್ಪ ಕಷ್ಟ ಆಗುತ್ತೆ. ನಾವೆಲ್ಲ ಇರೋದು ಹಳ್ಳಿಲಾದ್ರಿಂದ ನಮಗೆ ಟ್ವೆಂಟಿ ಕಿಲೋಮೀಟ್ರ್ ದೂರ ಹೋಗಬೇಕಾಗತ್ತೆ. ಒಂದು ಫಾಲು ಒಂದು ಲೈನಿಂಗಿಗೋಸ್ಕರ ಪದೇ ಪದೇ ನಮಗೆ ಅಷ್ಟು ದೂರ ಹೋಗ್ಲಿಕ್ಕೆ ಆಗೋದಿಲ್ಲ. ಆವಾಗ ಏನಾದರೂ ಅವ್ರಿಗೆ ನಾವು ಹೇಳಬೇಕು, ನಮ್ಮ ಹತ್ರ ಈ ಥರ ಸೇಮ್ ಕಲರ್ ಇಲ್ಲ, ನಿಮಗೆ ಸ್ವಲ್ಪ ಅಡ್ಜಸ್ಟ್ ಆಗುತ್ತೆ ಅಂದರೆ ನಾನು ಇದು ಹಾಕಿ ಸ್ಟಿಚ್ ಮಾಡಿ ಕೊಡ್ತೀನಿ, ಇಲ್ಲ ಅಂದರೆ ನೀವೇ ತಂದು ಕೊಡಿ ಅಂತಲೂ ಹೇಳಬೇಕು ಅವರಿಗೆ. ನಾನು ಹಾಗೆ ಮಾಡೋದು, ಸೇಮ್ ಕಲರ್ ಇಲ್ಲ ನನ್ನ ಹತ್ರ ಅಂದರೆ ಅವರಿಗೆ ನಾನು ಬಂದವಾಗಲೇ ಹೇಳಿರ್ತೀನಿ, ಇವು ಈ ಲೈನಿಂಗ್ ಇಲ್ಲ ನನ್ನ ಹತ್ರ, ಈ ಫಾಲ್ ಇಲ್ಲ, ನೀವು ತಂದು ಕೊಡಿ ಅಂತಲೇ ಕೇಳ್ತೀನಿ. ನಾನು ಆದಷ್ಟು ತಂದಿಟ್ಕೊಳ್ತೀನಿ. ಕೆಲವೊಂದು ಟೈಮು ಖಾಲಿಯಾಗಿಬಿಡುತ್ತೆ, ಸೇಮ್ ಕಲರ್ ಸಿಗೋದಿಲ್ಲ ಅಂಥ ಟೈಮಿಗೆ ಅವ್ರ ಹತ್ರ ಹೇಳ್ತೀನಿ. ಅವರಿಗೆ ಓಕೆ ಅಂದರೆ ನಮ್ಮ ಹತ್ರ ಇರೋದೇ ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಪರವಾಗಿಲ್ಲ ಹಾಕಿ ಅಂದರೆ ಅದನ್ನೇ ಹಾಕಿರ್ತೀನಿ. ಇಲ್ಲ ಬೇಕು ಅಂದರೆ ಅವರು ಆಮೇಲೆ ತಂದು ಕೊಡ್ತಾರೆ ನನಗೆ, ಅದನ್ನೇ ನಾನು ಸ್ಟಿಚ್ ಮಾಡ್ತೀನಿ. ಈ ರೀತಿ ನೀವು ಸಹ ಮೊದಲಿಗೆ ಅವರಿಗೆ ನಿಮ್ಮ ಹತ್ರ ಸೇಮ್ ಇಲ್ಲ, ಟೈಮ್ ಇದೆ ಅಂದರೆ ನೀವೇ ತಂದು ಅವರಿಗೆ ಸ್ಟಿಚ್ ಮಾಡ್ಬೋದು. ಇಲ್ಲ ಅರ್ಜೆಂಟ್ ಕೇಳಿದಾಗ ಟೈಮ್ ಇಲ್ಲ ಅಂದಾಗ ಅವ್ರಿಗೆ ನೀವು ಈ ರೀತಿ ಹೇಳಿ, ಪರವಾಗಿಲ್ಲ ಅಂದರೆ ನೀವು ನಿಮ್ಮ ಹತ್ರ ಇರುವಂಥದ್ದೇ ಸ್ವಲ್ಪ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ, ಅಂದರೆ ಕಾಣದೇ ಇರೋ ಥರ, ಬಟ್ಟೆ ಮೇಲ್ಗಡೆ ಕಾಣದೇ ಇರೋ ಥರ ಹಾಕಿ ಸ್ಟಿಚ್ ಮಾಡಿ ಕೊಡ್ಬೋದು. ಅದನ್ನು ಮುಂಚೆ ನೀವು ಕೇಳ್ಕೊಂಡಿರಬೇಕಾಗುತ್ತೆ. ಆ ರೀತಿಯಾಗಿ ಮಾಡಬೇಕು. ನಾನು ಅದೇ ಥರ ಮಾಡೋದು. ಕಾಣಲಿಲ್ಲ ಅಂದರೆ ಅವರದ್ದು ಒಪ್ಪಿಗೆ ಇದ್ದರೆ ನಾನು ಬೇರೆದು ಹಾಕ್ತೀನಿ, ಇಲ್ಲ ಅಂದರೆ ಅವ್ರ ಹತ್ರನೇ ತರಿಸಿ ಹಾಕ್ತೀನಿ. ಇದೆಲ್ಲ ಟಿಪ್ ಫಾಲೋ ಮಾಡೋದ್ರಿಂದ ನೀವು ಕಸ್ಟಮರನ್ನು ಜಾಸ್ತಿ ಮಾಡ್ಕೊಳ್ಬೋದು. ಈ ನಾನು ಸಹ ಇದೇ ರೀತಿಯಾಗಿ ಇದೆಲ್ಲ ಟಿಪ್ಸನ್ನು ನಾನು ಫಾಲೋ ಮಾಡ್ತೀನಿ. ನೀವು ಸಹ ಫಾಲೋ ಮಾಡಿ ನಿಮ್ಮ ಕಸ್ಟಮರನ್ನು ಹೆಚ್ಚಿಗೆ ಮಾಡಿಕೊಳ್ಳಿ, ನಿಮ್ಮ ಟೈಲರಿಂಗ್ ಬಿಸ್ನೆಸ್ಸನ್ನು ಇಂಪ್ರೂವ್ ಮಾಡ್ಕೊಳ್ಳಿ. ಮತ್ತು ನಿಮ್ಮದೇನಾದರೂ ಶಾಪೆಲ್ಲ ಇದ್ದರೆ ಆದಷ್ಟು ಕಡಿಮೆ ಸರಿ ಟೈಮಿಗೆ ಅಂದರೆ ಸೇಮ್ ಟೈಮಿಗೆ ಶಾಪನ್ನೆಲ್ಲ ಓಪನ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಆದಷ್ಟು ಅಂಗಡಿನೆಲ್ಲ ಹೆಚ್ಚಾಗಿ ಬಂದ್ ಮಾಡಿ ಇಡಬೇಡಿ. ಇದು ಯಾವಾಗಲೂ ಬಂದ್ ಮಾಡಿ ಇಡೋದ್ರಿಂದನೂ ಸಹ ಕಸ್ಟಮರಿಗೆ ಏನು ಅನಿಸ್ತದೆ, ಇವ್ರ ಶಾಪ್ ಯಾವಾಗಲೂ ಬಂದಾಗಿ ಇರುತ್ತಲ್ಲ ಅನ್ನೋದು ಸಹ ಅವರಿಗೆ.
ಏನಾಗ್ಬಿಡುತ್ತೆ ಅಂದರೆ ಇದು ಯಾವಾಗಲೂ ಬಂದಾಗೆ ಇರುತ್ತೆ ಅನ್ನೋದಕ್ಕೆ ಅವರು ಬರೋದೇ ಇಲ್ಲ, ಬೇರೆ ಕಡೆ ಎಲ್ಲ ಹೋಗ್ತಾರೆ. ಆದಷ್ಟು ನೀವು ಶಾಪನ್ನು ಸೇಮ್ ಟೈಮಿಗೆ ರೆಗ್ಯುಲರಾಗಿ ಆದಷ್ಟು ತೆಗೆಯೋಕ್ಕೆ ಪ್ರಯತ್ನ ಪಡಿ, ಮತ್ತು ಸೇಮ್ ಟೈಮಿಗೆ ತೆಗೆಯೋಕ್ಕೆ ಪ್ರಯತ್ನ ಪಡಿ. ಮತ್ತು ಎಷ್ಟು ಟೈಮ್ ಓಪನ್ ಇರ್ತೀಯ ಅಂತ ಹೇಳ್ತಾರಲ್ಲ, ಅಷ್ಟು ಟೈಮು ಆದಷ್ಟು ಓಪನ್ ಇರೋಕ್ಕೆ ಟ್ರೈ ಮಾಡಿ. ಇದೆಲ್ಲ ಟಿಪ್ಪನ್ನು ನೀವು ಫಾಲೋ ಮಾಡೋದ್ರ ಮೂಲಕ ನಿಮಗೆ ಟೈಲರಿಂಗ್ನಲ್ಲಿ ಕ್ರಮೇಣ ನೀವು ಇಂಪ್ರೂವ್ ಆಗ್ತಾ ಬರ್ಬೋದು, ಕಸ್ಟಮರನ್ನು ಸಹ ಇಂಪ್ರೂವ್ ಮಾಡ್ಕೊಳ್ಬೋದು. ಮತ್ತು ಆದಷ್ಟು ಫಿನಿಶಿಂಗ್ ಕಡೆಗೆ ಗಮನ ಕೊಡಿ, ಆದಷ್ಟು ಪರ್ಫೆಕ್ಟಾಗಿ ಸ್ಟಿಚ್ ಮಾಡೋಕ್ಕೆ ಮಾಡೋದ್ರ ಕಡೆ ಗಮನ ಕೊಡಿ. ಇಷ್ಟೊತ್ತು ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you. ನಾನು ಮಾತನಾಡೋದ್ರ ಜೊತೆಗೆ ನೀವು ಇದೆಲ್ಲ ಟೈಲರಿಂಗ್ ನಾನು ಯಾವ ರೀತಿ ಬ್ಲೌಸನ್ನು ಕಟ್ ಮಾಡಿದೆ, ಯಾವ ಅಂದರೆ ಅಳತೆ ಬ್ಲೌಸನ್ನು ಇಟ್ಟು ಯಾವ ರೀತಿಯಾಗಿ ಕಟ್ ಮಾಡಿದೆ ಅನ್ನೋದನ್ನು ಸಹ ನೀವು ನೋಡಿರ್ತೀರ. Thank you friends, thank you for watching my channel. Thank you. Subscribe ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಸಹ ಒತ್ತಿರಿ. ವಿಡಿಯೋ ನೋಡುವುದರ ಮೂಲಕ ನನಗೆ ಸಪೋರ್ಟ್ ಮಾಡಿರಿ. Thank you.